ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಎಸ್, ವಿಜ್ಞಾನದಲ್ಲಿ ನಾವೇನು ಮಾಡಿದ್ದೀವಿ, ಫಸ್ಟ್ ಪಾರ್ಟಲ್ಲಿ ಮಾಡೆಲ್ ಕ್ವಶನ್ ಪೇಪರ್ ಮೂರಿದೆ, ಬೋರ್ಡ್ ಅವರು ರಿಲೀಸ್ ಮಾಡಿರ್ತಕ್ಕಂಥದ್ದು. ಫಿಸಿಕ್ಸ್ ಮತ್ತು ಕೆಮಿಸ್ಟ್ರಿಯನ್ನು ಕೀ ಆನ್ಸರನ್ನು ಕೊಟ್ಟಿದ್ದೆ. ಸೊ ಇವತ್ತು ಬಯೋದಲ್ಲಿರ್ತಕ್ಕಂಥ ಕೀ ಆನ್ಸರ್ ನೋಡೋಣ. ವಿಡಿಯೋಗೊಂದು ಲೈಕ್, ನಿಮ್ಮ ಗೆಳೆಯರಿಗೊಂದು ಶೇರ್. ಫಸ್ಟ್ ಟೈಮ್ ಚಾನಲನ್ನು ವಿಸಿಟ್ ಮಾಡಿದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಹೆಚ್ಚಿನ ವಿಡಿಯೋಗಳು ಎಲ್ಲ ವಿಷಯಗಳಲ್ಲಿನೂ ಕೂಡ ನಾವು ಪೋಸ್ಟ್ ಮಾಡ್ತಾ ಇದ್ದೀವಿ. ಸೊ ತಮಗೆ ವಿಡಿಯೋಗಳನ್ನು ಹಿಂದಿನ ವಿಡಿಯೋ ನೋಡಬೇಕಾದ್ರೆ S S L C model question paper ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಅನ್ನೋದೊಂದು ಪ್ಲೇಲಿಸ್ಟ್ ಲಿಂಕಲ್ಲಿ ಕ್ಲಿಕ್ ಮಾಡೋದ್ರ ಮೂಲಕ ಪಡಿಬೋದು. ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಇಪ್ಪತ್ತಾರು, ರೈಸೋಪಸ್ ಬೀಜಾಣು ಉತ್ಪಾದನೆ ಆದರೆ ಸ್ಪೈರೋಗೈರಾ ಕೇಳಿದ್ರು, ಅದು ಬಂದ್ಬಿಟ್ಟು ತುಂಡರಿಕೆ ಅನ್ನೋದು ಸರಿಯಾದ ಉತ್ತರ. ಇಪ್ಪತ್ತೇಳು, ಸಸ್ಯಗಳಲ್ಲಿ ಅಭಿಸರಣ ಒತ್ತಡದ ಅಗತ್ಯತೆ ಏನೆಂದರೆ ಆಯ್ಕೆ ಬಿ, ನೀರನ್ನು ಬೇರಿನಿಂದ ಕಾಂಡಕ್ಕೆ ಸಾಗಿಸಲು. ಪ್ರಶ್ನೆ ಇಪ್ಪತ್ತೆಂಟು, ಹೂವೊಂದರಲ್ಲಿ ಗಂಡು ಲಿಂಗಾಣು ಚಲಿಸುವ ಸರಿಯಾದ ಮಾರ್ಗ ಕೇಳಿದ್ರು, ಆಪ್ಷನ್ ಸಿ ಪರಾಗಕೋಶ, ಪರಾಗನಳಿಕೆ ಮತ್ತು ಶಲಾಕಾಗ್ರ. ಒನ್ ಮಾರ್ಕ್ ಕ್ವಶನ್. ಗರ್ಭ ನಿರೋಧಕತೆಯಲ್ಲಿ ಶಸ್ತ್ರಚಿಕಿತ್ಸಾ ವಿಧಾನವು ಮೌಖಿಕ ವಿಧಾನಕ್ಕಿಂತ ಉತ್ತಮ ಏಕೆ ಅಂತ ಕೇಳಿದ್ದಾರೆ. ಅಂದರೆ ಮೌಖಿಕ ವಿಧಾನದಲ್ಲಿ ಬಳಸಿದ ಮಾತ್ರೆಗಳು ಕೆಲವೊಮ್ಮೆ ಕಾರ್ಯನಿರ್ವಹಿಸದೇ ಇದ್ದಾಗ ಗರ್ಭಧಾರಣೆ ಉಂಟಾಗೋ ಸಾಧ್ಯತೆ ಇರ್ತದೆ. ಸೊ ಮೌಖಿಕ ವಿಧಾನಕ್ಕಿಂತ ಶಸ್ತ್ರಚಿಕಿತ್ಸಾ ವಿಧಾನವೇ ಗರ್ಭ ನಿರೋಧಕತೆಗೆ ಉತ್ತಮ ಹಾಗೂ ಸೂಕ್ತವಾದ ವಿಧಾನ ಅಂತ ನೀವು ಬರಿಬೇಕು. ಮತ್ತು ಶಸ್ತ್ರಚಿಕಿತ್ಸಾ ವಿಧಾನದಿಂದ ನಾವು ಶಾಶ್ವತವಾಗಿ ಗರ್ಭಧಾರಣೆಯನ್ನು ತಡೆಗಟ್ಟಬಹುದು ಅಂತಕ್ಕದ್ದನ್ನು ಕೂಡ ಪಾಯಿಂಟ್ಸ್ ಹಾಕ್ರಿ. ಇನ್ನು ಓಝೋನ್ ಅಂದ್ರೆ ಏನು? ಭೂಮಿಯ ಮೇಲಿನ ಜೀವಿಗಳಿಗೆ ಈ ಪದರದ ಅನುಕೂಲವೇನು? ಓಝೋನ್ ಒಂದು ಮಾರಣಾಂತಿಕ ವಿಷವಾಗಿದ್ದು ವಾತಾವರಣದ ಉನ್ನತ ಸ್ತರದಲ್ಲಿ ಮೂರು ಪರಮಾಣುಗಳುಳ್ಳ ಆಕ್ಸಿಜನ್ ಅಣುವಾಗಿದೆ. ಸೂರ್ಯನಿಂದ ಬರುವ ಹಾನಿಕಾರಕ ನೇರಳಾತೀತ ಕಿರಣಗಳು ಭೂಮಿಯ ಮೇಲ್ಮೈಗೆ ತಲುಪದಂತೆ ಇದು ತಡೀತದೆ. ಈ ಮೂಲಕ ಭೂಮಿಯ ಮೇಲಿನ ಜೀವಿಗಳನ್ನು ರಕ್ಷಿಸ್ತದೆ. ಇನ್ನು ಲೈಂಗಿಕ ರೀತಿಯ ಸಂತಾನೋತ್ಪತ್ತಿಯಲ್ಲಿ ಪೋಷಕ ಜೀವಿಗಳನ್ನು ಸಂಪೂರ್ಣವಾಗಿ ಹೋಲುವ ಮರಿಜೀವಿಗಳ ಪ್ರತಿಗಳು ಉಂಟಾಗಲಾರವು ಸಮರ್ಥಿಸಿ. ಈ ಲೈಂಗಿಕ ರೀತಿಯ ಸಂತಾನೋತ್ಪತ್ತಿಯಲ್ಲಿ ಜೀವಕೋಶದ ನ್ಯೂಕ್ಲಿಯಸ್ ವಿಭಜನೆಗೊಳ್ಳುವ ಮೂಲಕ ಅನುವಂಶೀಯವಾಗಿ ಒಂದೇ ರೀತಿಯಾಗಿರುವ ಎರಡು ಮರಿಕೋಶಗಳು ಉತ್ಪತ್ತಿಯಾಗುವುದಿಲ್ಲ. ಬದಲಾಗಿ ಹೊಸ ಜೀವಿಗಳು ಪೋಷಕ ಜೀವಿಗಳಿಗಿಂತ ಭಿನ್ನವಾಗಿರ್ತವೆ ಅಂತ ಬರೆದ್ರೆ ಸಾಕು. ಇನ್ನು ಟೂ ಮಾರ್ಕ್ಸ್ ಕ್ವಶನ್ಸ್ ಅಲ್ಲಿ ನೋಡೋದಾದ್ರೆ ಜೈವಿಕ ವಿಘಟನೀಯ ಮತ್ತೆ ಜೈವಿಕ ವಿಘಟನೀಯವಲ್ಲದ ವಸ್ತು ಅಂದ್ರೆ ಏನು? ಪ್ರತಿಯೊಂದಕ್ಕೂ ಒಂದು ಉದಾಹರಣೆ ಕೊಡಿ. ಇಲ್ಲಿ ಜೈವಿಕ ಕ್ರಿಯೆಗಳಿಂದ ವಿಭಜಿಸಲ್ಪಡುವ ವಸ್ತುಗಳನ್ನು ನಾವು ಜೈವಿಕ ವಿಘಟನೆಗೆ ಒಳಗಾಗುವ ವಸ್ತು ಅಂತ ಕರಿತೀವಿ, ಬಯೋಡಿಗ್ರೇಬಲ್ ಅಂತ ಹೇಳ್ತಾರೆ. ಉದಾಹರಣೆ ಹಳಸಿದ ಆಹಾರ, ತರಕಾರಿ ಸಿಪ್ಪೆಗಳು, ಬಳಸಿದ ಚಹಾ ಎಲೆಗಳು ಇತ್ಯಾದಿ. ಇನ್ನು ಜೈವಿಕ ವಿಘಟನೆಗೆ ಒಳಗಾದ ವಸ್ತುಗಳೇ ಜೈವಿಕ ವಿಘಟನೆಗೆ ಒಳಗಾಗದ ವಸ್ತುಗಳನ್ನೇ ನಾವು ಜೈವಿಕ ವಿಘಟನೆಗೆ ಒಳಗಾಗದ ವಸ್ತು ಅಂತೀವಿ. ಈ ವಸ್ತುಗಳು ಜಡವಾಗಿರ್ಬೋದು ಮತ್ತು ಪರಿಸರದಲ್ಲಿ ದೀರ್ಘಕಾಲದವರೆಗೆ ಹಾಗೆಯೇ ಉಳಿದು ಬಿಡಬಹುದು ಅಥವಾ ಪರಿಸರ ವ್ಯವಸ್ಥೆಯ ಮೇಲೆ ಅನೇಕ ಜೀವಿಗಳಿಗೆ ಹಾನಿಯನ್ನು ಉಂಟು ಮಾಡ್ತವೆ. ಉದಾಹರಣೆ ಪ್ಲಾಸ್ಟಿಕ್, ಅಲ್ಯೂಮಿನಿಯಂ ಕ್ಯಾನ್ಗಳು, ಲೋಹದ ಸ್ಟ್ಯಾಂಪ್ಗಳು, ಕನ್ನಡಕ, ಕಿರಾಣಿ ಚೀಲಗಳು ಇತ್ಯಾದಿ.
ಆಹಾರ ಸರಪಳಿಯ ಪೋಷಣಾ ಸ್ತರಗಳಲ್ಲಿ ಶಕ್ತಿ ಮತ್ತು ಹಾನಿಕಾರಕ ವಸ್ತುಗಳು ಹೇಗೆ ಚಲಿಸ್ತವೆ? ಆಹಾರ ಸರಪಳಿಯ ಪ್ರತಿ ಪೋಷಣಾ ಸ್ತರದಲ್ಲಿ ಪ್ರತಿಯೊಂದು ಹತ್ತರಷ್ಟು ಶಕ್ತಿ ನಷ್ಟವಾಗ್ತಾ ಹೋಗ್ತದೆ. ಇದರಿಂದಾಗಿ ಮುಂದಿನ ಪೋಷಣಾ ಸ್ತರಗಳಿಗೆ ಶಕ್ತಿಯ ಲಭ್ಯತೆ ಕಡಿಮೆಯಾಗ್ತದೆ. ಜೈವಿಕ ಸಂವರ್ಧನೆಗೆ ಒಳಗಾಗುವ ರಾಸಾಯನಿಕಗಳು ಆಹಾರ ಸರಪಳಿಯಲ್ಲಿ ಸಂಗ್ರಹವಾಗ್ತಾ ಹೋಗ್ತವೆ. ಇವುಗಳನ್ನು ಆಹಾರ ಸರಪಳಿಯಿಂದ ಹೊರತೆಗೆಯಲು ಸಾಧ್ಯವಿಲ್ಲ. ಆದ್ದರಿಂದ ಪರಿಸರ ವ್ಯವಸ್ಥೆ ಕ್ರಮೇಣ ನಶಿಸಿ ಹೋಗ್ತದೆ ಅಂತ ಬರೆದ್ರೆ ಸಾಕು. ಇನ್ನು ನೆಫ್ರಾನ್ ರಚನೆಯನ್ನು ತೋರಿಸ್ತಕ್ಕಂಥ ಚಿತ್ರ ಬರೀರಿ, ಬೌಮನ್ ಕೋಶವನ್ನು ಗುರುತಿಸ್ರಿ ಅಂತ ಕೇಳಿದ್ರು. ಇಲ್ಲಿ ಬೌಮನ್ ಕೋಶ ಅಂತ ಇದೆ. ಇದನ್ನು ನೀವೇನ್ ಮಾಡ್ಬೇಕಾಗಿತ್ತಪ್ಪ ಅಂದ್ರೆ ಅದರಲ್ಲಿ ಈ ತರ ನೀಟಾಗಿ ಚಿತ್ರವನ್ನು ತೆಗೆದು ಕೇವಲ ಬೌಮನ್ ಕೋಶವನ್ನು ಗುರುತಿಸಿದ್ರು ಕೂಡ ಅಂಕಗಳನ್ನು ಕೊಡ್ತಾರೆ. ಮುಂದಿನ ಪ್ರಶ್ನೆ ತ್ರೀ ಮಾರ್ಕ್ಸ್. ಮಾನವನ ಜೀರ್ಣನಾಳದ ಅನ್ನ ಸಣ್ಣ ಕರುಳಿನಲ್ಲಿ ಸಂಕೀರ್ಣವಾದ ಆಹಾರದ ಅಣುಗಳು ಸರಳ ರೂಪಕ್ಕೆ ಹೇಗೆ ಪರಿವರ್ತನೆಯಾಗ್ತವೆ? ಈ ಸಣ್ಣ ಕರುಳು ಆಹಾರದಲ್ಲಿನ ಪ್ರೋಟೀನ್, ಕಾರ್ಬೋಹೈಡ್ರೇಟ್ ಮತ್ತು ಕೊಬ್ಬುಗಳನ್ನು ಸಂಪೂರ್ಣವಾಗಿ ಪಚನಗೊಳ್ಳುವ ಸ್ಥಳವೇ ಆಗದ. ಕರುಳು ರಸದಲ್ಲಿರುವ ಕಿಣ್ವಗಳು ಪ್ರೋಟೀನ್ಗಳನ್ನು ಅಮೈಲೋ ಆಮ್ಲಗಳಾಗಿ, ಕೊಬ್ಬನ್ನು ಕೊಬ್ಬಿನ ಆಮ್ಲಗಳಾಗಿ, ಸಂಕೀರ್ಣ ಕಾರ್ಬೋಹೈಡ್ರೇಟ್ಗಳನ್ನು ಗ್ಲೂಕೋಸ್ ಆಗಿ ಪರಿವರ್ತನೆ ಮಾಡ್ತದೆ. ಸಣ್ಣ ಕರುಳಿನ ಒಳ ಒಳಗೋಡೆಯಲ್ಲಿನ ವಿಲೈಗಳು ಪಚನವಾದ ಆಹಾರವನ್ನು ಹೀರಿಕೊಳ್ತವೆ. ಹೀರಿಕೊಂಡ ಆಹಾರದ ಘಟಕವು ರಕ್ತಕ್ಕೆ ಸಾಗಿಸ್ತವೆ. ಇನ್ನೊಂದು ಪ್ರಶ್ನೆ ಇತ್ತು, ಅದರ ಬದಲಾಗಿ ನಮ್ಮ ದೇಹದ ರಕ್ತ ಪರಿಚಲನೆಯಲ್ಲಿ ಅಪಧಮನಿಗಳು ಮತ್ತು ಲೋಮನಾಳಗಳ ಪಾತ್ರವೇನು, ಇಮ್ಮಡಿ ಪರಿಚಲನೆಯ ಪ್ರಾಮುಖ್ಯತೆಯನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಅಪಧಮನಿಗಳು ಹೃದಯದಿಂದ ಆಕ್ಸಿಜನ್ ಸಮೃದ್ಧ ರಕ್ತವನ್ನು ದೇಹದ ಪ್ರತಿಯೊಂದು ಭಾಗಕ್ಕೆ ಕೊಂಡೊಯ್ತವೆ. ಅಪಧಮನಿಗಳು ಕೋಶೀಯ ಹಂತದಲ್ಲಿ ಕವಲೊಡೆದು ಸಣ್ಣ ಲೋಮನಾಳಗಳಿಗೆ ಪದಾರ್ಥಗಳನ್ನು ಜೀವಕೋಶಕ್ಕೆ ತಲುಪಿಸ್ತವೆ. ನಂತರ ಲೋಮನಾಳಗಳು ಒಟ್ಟಿಗೆ ಸೇರಿ ಜೀವಕೋಶಗಳಲ್ಲಿನ ತ್ಯಾಜ್ಯ ವಸ್ತುಗಳನ್ನು ಅಭಿಧಮನಿಗೆ ಕೊಂಡೊಯ್ತವೆ. ಅಭಿಧಮನಿಗಳು ರಕ್ತವನ್ನು ಪುನಃ ಹೃದಯಕ್ಕೆ ಕೊಂಡೊಯ್ತವೆ. ಇನ್ನು ಇಮ್ಮಡಿ ರಕ್ತ ಪರಿಚಲನೆಯ ಪ್ರಾಮುಖ್ಯತೆ ಕೇಳಿದ್ರು. ರಕ್ತ ಒಂದು ಸಂಪೂರ್ಣ ಪರಿಚಲನೆಯಲ್ಲಿ ಎರಡು ಬಾರಿ ಹೃದಯವನ್ನು ಪ್ರವೇಶಿಸುವುದನ್ನೇ ನಾವು ಇಮ್ಮಡಿ ರಕ್ತ ಪರಿಚಲನೆ ಅಥವಾ ಇಮ್ಮಡಿ ಪರಿಚಲನೆ ಅಂತ ಹೇಳ್ತೀವಿ. ಆಮ್ಲಜನಕ ರಹಿತ ರಕ್ತ ದೇಹದ ವಿವಿಧ ಭಾಗಗಳಿಂದ ಮೊದಲು ಹೃದಯವನ್ನು ಪ್ರವೇಶಿಸ್ತದೆ. ಹೃದಯದಿಂದ ಶ್ವಾಸಕೋಶಕ್ಕೆ ತೆರಳಿ ಅನಿಲ ವಿನಿಮಯ ಮೂಲಕ ರಕ್ತ ಆಮ್ಲಜನಕ ಸಹಿತವಾಗ್ತದೆ. ಶ್ವಾಸಕೋಶದಿಂದ ಆಮ್ಲಜನಕ ಸಹಿತ ರಕ್ತ ಪುನಃ ಹೃದಯವನ್ನು ತಲುಪಿ ಅಲ್ಲಿಂದ ದೇಹದ ವಿವಿಧ ಭಾಗಗಳಿಗೆ ಸಾಗಿಸ್ತದೆ. ಮುಂದಿನ ಪ್ರಶ್ನೆ, ಮಾನವನ ಮೆದುಳಿನ ಚಿತ್ರವನ್ನು ಬರೀರಿ, ಅದರಲ್ಲಿ ಪಾನ್ಸ್ ಮತ್ತು ಅನುಮಸ್ತಿಷ್ಕಗಳನ್ನು ಗುರುತಿಸ್ರಿ ಅಂತ ಕೇಳಿದ್ರು. ಸೊ ಇದು ಮಾನವನ ಎಸ್ ಏನು ಮೆದುಳಿನ ಚಿತ್ರ, ಅನುಮಸ್ತಿಷ್ಕ ಅಂತ ಇದೆ. ಸೊ ಅನುಮಸ್ತಿಷ್ಕ ಇಲ್ಲಿ ಬರ್ತದೆ. ಸೊ ಇಲ್ಲಿ ಒಳಗಡೆ ಗುರುತಿಸಿದ್ದಾರೆ. ಆಮೇಲೆ ಇಲ್ಲಿ ಪಾನ್ಸ್ ಅಂತ ಇದೆ. ಸೊ ಈ ಭಾಗ ಏನಾಗದಪ್ಪ ಅಂದ್ರೆ ಪಾನ್ಸ್ ಆಗದ. ಇವೆರಡನ್ನು ನೀವು ಏನ್ ಮಾಡಬೇಕಾಗಿತ್ತು, ಇಂಡಿಕೇಟ್ ಮಾಡಬೇಕಾಗಿತ್ತು, ಲೊಕೇಟ್ ಮಾಡಬೇಕಾಗಿತ್ತು, ತೋರಿಸ್ಬೇಕಿತ್ತು. ಮುಂದಿನ ಪ್ರಶ್ನೆಗೆ ಬರ್ತೀನಿ. ಪ್ರಶ್ನೆ ಸಂಖ್ಯೆ ಮೂವತ್ತಾರು. ಮಾನವನ ಮಗುವಿನ ಬೆಳವಣಿಗೆಯಲ್ಲಿ ಗರ್ಭಾಶಯ ಮತ್ತು ಜರಾಯುವಿನ ಪಾತ್ರವನ್ನ ಪರಸ್ಪರ ಪೂರಕವಾಗಿದ್ದಾವೆ ಹೇಗೆ ಅಂತ ಕೇಳಿದ್ದಾರೆ.
ಈ ಸ್ತ್ರೀ ಗರ್ಭಾಶಯದಲ್ಲಿ ಜರಾಯು ಭ್ರೂಣ ಹಾಗೂ ತಾಯಿಯ ದೇಹಕ್ಕೆ ಸಂಪರ್ಕ ಕಲ್ಪಿಸ್ತದೆ. ಇದು ತಟ್ಟೆಯ ಆಕಾರದ ರಚನೆ ಹೊಂದಿದ್ದು ಗರ್ಭಕೋಶದ ಗೋಡೆಯೊಳಗೆ ಹುದುಗಿಕೊಂಡಿರ್ತದೆ. ತಾಯಿಯಿಂದ ಭ್ರೂಣಕ್ಕೆ ಆಕ್ಸಿಜನ್ ಮತ್ತು ಗ್ಲೂಕೋಸ್ ಸಾಗಿಸಲು ವಿಶಾಲವಾದ ಮೇಲ್ಮೈಯನ್ನು ಒದಗಿಸ್ತದೆ. ಭ್ರೂಣವು ಉತ್ಪತ್ತಿ ಮಾಡುವ ತ್ಯಾಜ್ಯವನ್ನು ತಾಯಿಯ ರಕ್ತಕ್ಕೆ ಸಾಗಿಸಿ ಹೊರಹಾಕ್ತದೆ ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ಮಾನವನ ಗಂಡು ಸಂತಾನೋತ್ಪತ್ತಿ ವ್ಯೂಹದಲ್ಲಿ ವೃಷಣಗಳ ಸ್ಥಾನ, ಪ್ರೋಸ್ಟೇಟ್ ಗ್ರಂಥಿಗಳ ಪಾತ್ರ ಪರಸ್ಪರ ಪೂರಕವಾಗಿದೆ ಹೇಗೆ ವಿವರಿಸಿರಿ. ಇಲ್ಲಿ ದೇಹದಲ್ಲಿ ವೃಷಣಗಳ ಸ್ಥಾನಗಳು ಇವುಗಳು ಕಿಬ್ಬಟ್ಟೆಯ ಹೊರಗೆ ವೃಷಣ ಚೀಲದಲ್ಲಿ ಇರ್ತವೆ. ಕಾರಣ ವೀರ್ಯಾಣುಗಳ ಉತ್ಪಾದನೆಗೆ ದೇಹ ಉಷ್ಣತೆಗಿಂತ ಕಡಿಮೆ ಉಷ್ಣತೆಯ ಅವಶ್ಯಕತೆ ಇದೆ. ಈ ಪ್ರೋಸ್ಟೇಟ್ ಗ್ರಂಥಿ ಸ್ರವಿಸುವ ವೃಷಣಗಳು ಉತ್ಪತ್ತಿ ಮಾಡುವ ವೀರ್ಯಾಣುಗಳ ಸಾಗಾಣಿಕೆಯನ್ನು ಸುಲಭಗೊಳಿಸುವುದರ ಜೊತೆಗೆ ಅವುಗಳ ಪೋಷಣೆಯನ್ನು ಒದಗಿಸ್ತದೆ. ಫೋರ್ ಮಾರ್ಕ್ಸ್ ಕ್ವಶನ್, ಕೆಂಪು ಹೂಗಳನ್ನು ಬಿಡುವ ಎತ್ತರದ ಬಟಾಣಿ ಸಸ್ಯ ಟಿ ಟಿ ಆರ್ ಆರ್, ಬಿಳಿ ಹೂಗಳನ್ನು ಬಿಡುವ ಗಿಡ್ಡದಾದ ಬಟಾಣಿ ಸಸ್ಯ ಟಿ ಟಿ ಆರ್ದೊಂದಿಗೆ ಸಂಕರಣ ಮಾಡಿದ್ದಾರೆ. ಎಫ್ ಟು ಪೀಳಿಗೆಯಲ್ಲಿ ದೊರೆತ ಸಸ್ಯಗಳ ಫಲಿತಾಂಶವನ್ನು ಏನು ಮಾಡಬೇಕಾಗಿತ್ತು? ತೋರಿಸ್ತಕ್ಕಂಥ ಚಕ್ಕರ್ ಬೋರ್ಡನ್ನು ಬರಿಬೇಕು. ಎಫ್ ಟು ಪೀಳಿಗೆಯಲ್ಲಿ ಉಂಟಾದ ಸಸ್ಯಗಳ ವ್ಯಕ್ತರೂಪ ಅನುಪಾತವನ್ನು ಬರಿಬೇಕು. ಇಲ್ಲಿ ಕೆಂಪು ಹೂ ಬಿಡುವ ಸಸ್ಯ ಆರ್ ಆರ್ ಟಿ ಟಿ, ಬಿಳಿ ಹೂ ಬಿಡುವ ಸಸ್ಯ ಆರ್ ಆರ್ ಟಿ ಟಿ ಅಂತ ಬರಿಬೇಕು. ಎಫ್ ಒನ್ ತಿಳಿ ಪೀಳಿಗೆ, ಎಫ್ ಟು ಪೀಳಿಗೆ ಚಕ್ಕರ್ ಬೋರ್ಡ್ ಬರ್ತದೆ. ಎಲ್ಲ ಸಸ್ಯಗಳು ಎತ್ತರದ ಕೆಂಪು ಹೂ ಬಿಡುವ ಸಸ್ಯಗಳನ್ನ ಆರ್ ಟಿ ಆರ್ ಟಿ ಅಂತ ಏನು ಮಾಡಿದ್ದಾರೆ? ಸಂಕರಣವನ್ನ ಮಾಡಿದ್ದಾರೆ. ಇದು ಚಕ್ಕರ್ ಬೋರ್ಡ್ ಬರ್ತದೆ. ಇದನ್ನು ಚೆನ್ನಾಗಿ ನೀವು ಪ್ರಾಕ್ಟೀಸ್ ಮಾಡ್ಕೋಬೇಕು. ಲಿಂಗಾಣುಗಳಂತ ಇದೆ. ಲಾಸ್ಟ್ ಇಲ್ಲಿ ಅನುಪಾತ ಒಂದು ಅನುಪಾತ ಮೂರು ಅನುಪಾತ ಮೂರು ಅನುಪಾತ ಒಂದು, ವೆರಿ ಮೋಸ್ಟ್ ಇಂಪಾರ್ಟೆಂಟ್. ಇದು ಚಕ್ಕರ್ ಬೋರ್ಡ್ ನಿಮಗೆ ಪ್ರತಿ ಸಾರಿನೂ ಕೂಡ ಕೇಳ್ತಾರೆ. ಮುಂದಿನ ಪ್ರಶ್ನೆ ಮೂವತ್ತೆಂಟು, ಲಾಸ್ಟ್ ಕ್ವಶನ್. ಬಳ್ಳಿ ಸಸ್ಯಗಳು ನಿರ್ದೇಶಿತ ಚಲನೆಯನ್ನ ಹೇಗೆ ಪ್ರದರ್ಶಿಸ್ತವೆ ವಿವರಿಸಿ. ಬಳ್ಳಿಯ ಕುಡಿಗಳು ಒಂದು ಆಧಾರ ಸ್ತಂಭಕ್ಕೆ ಸುತ್ತಿಕೊಂಡಾಗ ಸಸ್ಯದ ಕುಡಿಗಳ ತುದಿಯಲ್ಲಿ ಆಕ್ಸಿನ್ ಹಾರ್ಮೋನ್ ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪತ್ತಿಯಾಗ್ತದೆ. ಇದು ಜೀವಕೋಶಗಳು ಉದ್ದವಾಗಲು ಪ್ರಚೋದಿಸುವುದರಿಂದ ಆಧಾರವನ್ನು ಸುತ್ತಿಕೊಂಡು ನಿರ್ದಿಷ್ಟ ದಿಕ್ಕಿನಲ್ಲಿನೇ ಬೆಳೀತಾವೆ. ಇನ್ನು ಮಾನವ ದೇಹದಲ್ಲಿ ಥೈರಾಕ್ಸಿನ್ ಹಾರ್ಮೋನ್ ಮತ್ತು ಅಡ್ರಿನಾಲಿನ್ ಹಾರ್ಮೋನ್ಗಳ ಕಾರ್ಯ ಕೇಳಿದ್ದಾರೆ. ಥೈರಾಕ್ಸಿನ್ ಇದು ದೇಹದ ತಾಪವನ್ನು ಹೆಚ್ಚಿಸ್ತದ, ಚಯಾಪಚಯ ಕ್ರಿಯೆ ನಿಯಂತ್ರಣ, ಮಾನಸಿಕ ಮತ್ತು ದೈಹಿಕ ಬೆಳವಣಿಗೆ ವೃದ್ಧಿ. ಅಡ್ರಿನಲಿನ್ ಏನ್ ಮಾಡ್ತದಪ್ಪ ಅಂದ್ರೆ ಹೃದಯದ ಬಡಿತ ಮತ್ತು ಉಸಿರಾಟದ ವೇಗ ಹೆಚ್ಚಳ, ರಕ್ತದ ಒತ್ತಡ ಹೆಚ್ಚು ಮಾಡ್ತದ, ಸ್ನಾಯುಗಳಿಗೆ ಹೆಚ್ಚಿನ ಗ್ಲೂಕೋಸ್ ಕೊಡ್ತದ, ಗ್ಲೂಕೋಸ್ ವಿಭಜನೆಯಿಂದ ಬಿಡುಗಡೆಯಾಗುವ ಅಧಿಕ ಶಕ್ತಿ ದೇಹವನ್ನ ತುರ್ತು ಪರಿಸ್ಥಿತಿಗೆ ಅನಿಲಗೊಳಿಸ್ತದ ಅಂತ ಬರೆದ್ರೆ ಸಾಕು. ಇಷ್ಟು ಬಯೋದಲ್ಲಿರ್ತಕ್ಕಂಥ ಕೀ ಆನ್ಸರ್ ಇತ್ತು. ಸೊ.